ಬೆಳಗಾವಿಯಲ್ಲಿ ಬೃಹತ್ ಮರ ಧರೆಗೆ ಉರುಳಿದೆ. ಪಾರ್ಕ್ ಮಾಡಿದ್ದಂತಹ ಕಾರಿನ ಮೇಲೇನೆ ಮರ ಉರುಳಿದೆ. ರುಕ್ಮಿಣಿ ನಗರದ ಪ್ರದೀಪ್ಗೆ ಸೇರಿದಂತಹ ಕಾರು ಜಖಂಗೊಂಡಿದೆ. ಬೆಳಗಾವಿಯಲ್ಲಿ ಬೃಹತ್ ಮರ ಪಾರ್ಕ್ ಮಾಡಿದ್ದಂತಹ ಕಾರಿನ ಮೇಲೇನೆ ಉರುಳಿ ಬಿದ್ದಿದೆ. ದೃಶ್ಯದಲ್ಲಿ ನೋಡ್ತಾ ಇದೀವಿ. ರಾತ್ರಿ ಇಡೀ ಭಾರೀ ಮಳೆ ಸುರಿದಿದೆ. ಈ ಮಳೆಗೆ ಬೃಹದಾಕಾರದ ಮರ ಬಿದ್ದಿದೆ. ಆ ಮರ ಬಿದ್ದದ್ದು ಪಾರ್ಕ್ ಮಾಡಿದ್ದಂತಹ ಕಾರಿನ ಮೇಲೇನೆ. ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಅದೃಷ್ಟವಶಾತ್ ಕಾರ್ನಲ್ಲಿದ್ದವರು ಅಪಾಯದಿಂದ ಪಾರಾಗಿದ್ದಾರೆ. ಇನ್ನು ಕೊಡಗಿನಲ್ಲಿ ಮಳೆಯ ಅಬ್ಬರಕ್ಕೆ ಕಾವೇರಿ ಉಕ್ಕಿ ಹರಿತಾ ಇದ್ದಾಳೆ. ಮಳೆ ನಿಂತರೂ ಕೂಡ ಕಾವೇರಿಯ ಅಬ್ಬರ ಮಾತ್ರ ನಿಲ್ತಾ ಇಲ್ಲ. ಭಾಗಮಂಡಲದ ತ್ರಿವೇಣಿ ಸಂಗಮ ಈಗ ಮುಳುಗಡೆಯಾಗಿದೆ. ತ್ರಿವೇಣಿ ಸಂಗಮದ ಉದ್ಯಾನವನ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ತಗ್ಗದ ನೀರಿನ ಪ್ರಮಾಣ, ಭಾರೀ ಮಳೆ ಆಗ್ತಾ ಇದೆ. ಮಳೆಗೆ ಕಾವೇರಿ ಪ್ರವಾಹದ ರೂಪವನ್ನೇ ಪಡೆದಿದ್ದಾಳೆ. ಮಳೆ ನಿಂತರೂ ಕೂಡ ಕಾವೇರಿ ಅಬ್ಬರ ಮಾತ್ರ ನಿಲ್ಲುವ ಹಾಗೆ ಕಾಣಿಸ್ತಾ ಇಲ್ಲ. ಉಕ್ಕಿ ಹರಿತಾ ಇದ್ದಾಳೆ ಕಾವೇರಿ. ಇನ್ನು ಚಿಕ್ಕಮಗಳೂರಿನಲ್ಲೂ ಕೂಡ ಭಾರಿ ಮಳೆ ಆಗ್ತಾ ಇದೆ. ಮೈದುಂಬಿ ಹರಿತಾ ಇದೆ ಕಲ್ಲತ್ತಗಿರಿ ಫಾಲ್ಸ್. ಕಲ್ಲತ್ತಗಿರಿ ಫಾಲ್ಸ್ ಅಬ್ಬರ ಹೇಗಿದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೀವಿ. ನಾಲ್ಕೈದು ದಿನದಿಂದಲೂ ಕೂಡ ತರೀಕೆರೆಯಲ್ಲಿ ಭಾರಿ ಮಳೆ ಆಗ್ತಾ ಇದೆ. ಕೆಮ್ಮಣ್ಣುಗುಂಡಿಯಲ್ಲಿ ಇರುವಂತಹ ಫಾಲ್ಸ್ ಇದು ಕಲ್ಲತ್ತಗಿರಿ ಫಾಲ್ಸ್. ಬೆಟ್ಟ ಗುಡ್ಡದಿಂದ ನೀರು ಹರಿದು ಬರ್ತಾ ಇದೆ. ಮಳೆ ಜೋರಾಗಿ ಫಾಲ್ಸ್ ಧುಮ್ಮಿಕ್ಕಿ ಹರಿತಾ ಇದೆ. ಜಲಪಾತ ನೋಡೋದಿಕ್ಕೆ ಪ್ರವಾಸಿಗರ ದಂಡೆ ಇಲ್ಲಿಗೆ ಹರಿದು ಬರ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.